ಆಗಬೇಕು. ರಾಷ್ಟ್ರೀಯ ಅಧ್ಯಕ್ಷರಾಗಬೇಕಂದ್ರೆ ಐವತ್ತು ಪರ್ಸೆಂಟ್ ರಾಜ್ಯದ ಅಧ್ಯಕ್ಷರುಗಳ ನೇಮಕಾತಿ ಆಗಬೇಕು. ಈಗ ರಾಜ್ಯ ಅಧ್ಯಕ್ಷರುಗಳ ನೇಮಕಾತಿ ಕೆಲ ರಾಜ್ಯಗಳಲ್ಲಾಗಿದೆ. ಇನ್ನು ಈಗ ಕರ್ನಾಟಕ, ಮಧ್ಯಪ್ರದೇಶದಂಥ ರಾಜ್ಯಗಳಲ್ಲಿ ಇನ್ನೂ ರಾಷ್ಟ್ರ ರಾಜ್ಯ ಅಧ್ಯಕ್ಷರ ಆಯ್ಕೆ ನಡೆದಿಲ್ಲ. ಅದು ಏನೋ ಭಾಳ ತುಂಬ ತಲೆನೋವಾಗಿದೆ. ಹೈಕಮಾಂಡ್ ಮನಸ್ಸು ಮಾಡಿದರೆ ಇನ್ನೊಂದು ಎರಡು ದಿನದಲ್ಲಿ ಆ ಪ್ರಕ್ರಿಯೆ ಮುಗಿಸ್ಬೋದು. ಆದರೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಸಂಘದ ಒಂದು ಜೊತೆಗಿನ ಒಂದು ಮಾತುಕತೆ ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ? ಈಗ ಅನೇಕ ಬಾರಿ ಒಂದು ಸರ್ಪ್ರೈಸ್ಗಳು ಬಂದಿವೆ. ಆ ರೀತಿ ಸರ್ಪ್ರೈಸ್ ಹೆಸರುಗಳು ಆರ್ ಎಸ್ ಎಸ್ ಮುಂತರತ್ತ. ಈಗ ಶಿವರಾಜ್ ಸಿಂಗ್ ಚೌಹಾಣ್ ಹೆಸರಿತ್ತು. ಶಿವರಾಜ್ ಸಿಂಗ್ ಚೌಹಾಣ್ ಅಂದರೆ ನನಗೆ ಇಷ್ಟ ಇಲ್ಲ ಅಂತ ಆರ್ ಎಸ್ ಎಸ್ ಅನಿಸಿತ್ತು. ಶಿವರಾಜ್ ಸಿಂಗ್ ಚೌಹಾಣ್ರನ್ನು ಒಂದು ಪ್ಯಾರಲಲ್ ಆಗಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು. ಅಗೇನ್ ಭೂಪೇಂದ್ರ ಯಾದವ್ ಮತ್ತು ಧರ್ಮೇಂದ್ರ ಪ್ರಧಾನ್ರ ಹೆಸರಿಗೆ ಅಮಿತ್ ಶಾ ಅವರ ಒಪ್ಪಿಗೆ ಇದೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಕೆಲವರು ಹೇಳ್ತಾರೆ ಇಲ್ಲ ರಾಮ್ ಮಾಧವ್ ಬಂದ್ಬಿಡ್ಬೋದಾ, ದಕ್ಷಿಣದ ಒಂದು ಹೆಸರು, ಆರ್ ಎಸ್ ಎಸ್ನ ಹತ್ತಿರದ ಹೆಸರು. ಕೆಲ ವರ್ಷಗಳ ಕಾಲ ರಾಮ್ ಮಾಧವ್ರನ್ನು ಬಿ ಜೆ ಪಿಯಿಂದ ಹೊರಗಿಡಲಾಗಿತ್ತು. ಜಮ್ಮು ಕಾಶ್ಮೀರದ ಚುನಾವಣೆಯಲ್ಲಿ ಅಗೇನ್ ಪ್ರಭಾರಿ ಅಂತ ಕರೆದುಕೊಂಡು ಬರಲಾಗಿದೆ. ಅಥವಾ ಮಹಿಳಾ ರಾಷ್ಟ್ರೀಯ ಅಧ್ಯಕ್ಷರಿರ್ಬೇಕಾ? ಕೆಲವರು ಹೇಳುವ ಪ್ರಕಾರ ಭಾವನಾ, ಮೊನ್ನೆ ಅಷ್ಟೇ ಸಂವಿಧಾನ ಬದಲಾವಣೆಯ ಚರ್ಚೆಯಿಂದ ದಲಿತ ಮತಗಳು ಮಹಾರಾಷ್ಟ್ರ, ರಾಜಸ್ಥಾನ್, ಉತ್ತರ ಪ್ರದೇಶದಲ್ಲಿ ದೂರ ಹೋದ್ವು. ಆ ಕಾರಣದಿಂದ ದಲಿತರನ್ನು ಯಾರನ್ನಾದರೂ ತಂದು ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಬೇಕಾ? ಈ ನಾನಾ ರೀತಿಯಾಗಿರ್ತಕ್ಕಂಥ ಚರ್ಚೆಗಳಿವೆ. ನನಗನ್ಸುತ್ತೆ ಮೋಹನ್ ಭಾಗವತ್, ದತ್ತಾತ್ರೇಯ ಹೊಸಬಾಳೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಬಹುತೇಕ ಎಲ್ಲ ಆರ್ ಎಸ್ ಎಸ್ನ ನಾಯಕರು ಬೆಂಗಳೂರಿನಲ್ಲಿದ್ದಾರೆ. ಚೆನ್ನೈನಹಳ್ಳಿಯಲ್ಲಿ ಆರ್ ಎಸ್ ಎಸ್ನ ಅಖಿಲ ಭಾರತೀಯ ಪ್ರತಿನಿಧಿ ಸಭಾದ ಬೈಠಕ್ ಕೂಡ ನಡೆಯಲಿದೆ. ಅಲ್ಲಿ ಪ್ರತಿನಿಧಿ ಸಭಾದಲ್ಲೇನು ಪೊಲಿಟಿಕಲ್ ಪಾರ್ಟಿ ಅಧ್ಯಕ್ಷರು ಯಾರಾಗಬೇಕು ಅಂತಕ್ಕಂಥ ಚರ್ಚೆ ನಡೆಯೋಲ್ಲ. But on the side lines, ಯಾಕಂದರೆ ಬಹುತೇಕ ಬಿ ಜೆ ಪಿ ನಾಯಕರು ಕೂಡ ಅದರಲ್ಲಿ ಬ ಬರ್ತಾರೆ, ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ, ಬಿ ಜೆ ಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಆ ಸೈಡ್ ಲೈನ್ಸ್ನಲ್ಲಿ ಏನಾದರೂ ಈ ಚರ್ಚೆ ನಡೆಯುತ್ತಾ ಅಂತಕ್ಕಂಥದ್ದರ ಬಗ್ಗೆ ಕುತೂಹಲ ಇದೆ. ಯಾಕಿಷ್ಟು ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ಬಗ್ಗೆ ಕುತೂಹಲ ಅಂತಂದರೆ, ಮುಂದೆ ಒಂದು ವೇಳೆ ನರೇಂದ್ರ ಮೋದಿಯವರ ಉತ್ತರಾಧಿಕಾರಿ ಯಾರು ಅಂತಕ್ಕಂಥ ಪ್ರಶ್ನೆ ಬಂದಾಗ ಈಗ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ ಅವರು ಆ ಪ್ರೊಸೆಸ್ಸನ್ನು ಮಾಡಬೇಕಾಗತ್ತೆ. ಹೀಗಾಗಿ ಮೋದಿ ಅಮಿತ್ ಶಾ ಹೇಳಿದವರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರ, ಆರ್ ಎಸ್ ಎಸ್ ಹೇಳಿದವರು ಆಗ್ತಾರ, ಅಥವಾ ಇಬ್ಬರಿಗೂ ಸರ್ವಸಮ್ಮತಿ ಇದ್ದವರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರ? ಈ ಬಗ್ಗೆ ಭಾಳ ದೊಡ್ಡ ಕುತೂಹಲ ರಾಷ್ಟ್ರೀಯ ರಾಜಕಾರಣದಲ್ಲಿ ನಿಶ್ಚಿತವಾಗಿ. ನಮ್ಗೆ ಹೆಂಗೆ ಕರ್ನ Karnataka
But but Prashanth, at this situation, at this stage, Modi ಉತ್ತರಾಧಿಕಾರಿಯನ್ನ ಆಲೋಚಿಸಿ ಯಾರನ್ನಾದ್ರೂ ಆಯ್ಕೆ ಮಾಡೋದಕ್ಕೆ ಬಿಡ್ತಾರಾ ಅನ್ನೋದು ಪ್ರಶ್ನೆ ಇದೆ. ಈವನ್ ಅಮಿತ್ ಶಾ ಅಮಿತ್ ಶಾ ಉತ್ತರಾಧಿಕಾರಿಯಾಗಿ ಆಗಬಹುದಾದ ಅಥವಾ ನಿರ್ಧಾರಗಳನ್ನ ಸ್ವತಂತ್ರವಾಗಿ ತೆಗೆದುಕೊಳ್ಳಬಹುದಾದ ವ್ಯಕ್ತಿನ ಯಾಕೆ ಆಯ್ಕೆ ಮಾಡ್ಕೋತಾರೆ?
ಅಲ್ಲ, ನಿಶ್ಚಿತವಾಗಿ ನೀವು ಹೇಳಿದಂತೆ ಪಾಲಿಟಿಕ್ಸ್ನಲ್ಲಿ ಯಾರೂ ಹಂಗೆ ಮಾಡಲ್ಲ. ಆದರೆ ಆರ್ ಎಸ್ ಎಸ್ ಏನು ಬಯಸುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈಗ ನೋಡಿ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಜೆ ಪಿ ನಡ್ಡಾ ಒಂದು ಹೇಳಿಕೆಯನ್ನು ಕೊಟ್ಟರು.
ನಾವು ಬಿ ಜೆ ಪಿಯವರು ಸ್ವಲ್ಪ ಸರ್ವತಂತ್ರ ಸ್ವತಂತ್ರರಿದ್ದೀವಿ, ನಮ್ಮ ಬಳಿ ಕಾರ್ಯಕರ್ತರ ಕೊರತೆ ಇಲ್ಲ, ನಮಗೇನು ಆರ್ ಎಸ್ ಎಸ್ ನಂಬಿಕೊಂಡು ನಾವು ಚುನಾವಣೆಯನ್ನು ಮಾಡಬೇಕಾಗಿಲ್ಲ ಅಂತಕ್ಕಂಥದ್ದು. ಅದು ಅನೇಕ ಆರ್ ಎಸ್ ಎಸ್ ನಾಯಕರಿಗೆ ಹರ್ಟ್ ಬರ್ನ್ ಆಯಿತು. ಅನೇಕ ಕಡೆ ಅನೇಕ ರಾಜ್ಯಗಳಲ್ಲಿ ಆರ್ ಎಸ್ ಎಸ್ನವರು ಬಹಿರಂಗವಾಗಿ ಬಂದು ಪ್ರಚಾರವನ್ನು ಕೂಡ ಮಾಡಲಿಲ್ಲ. ಆ ಕಾರಣದಿಂದ ಆರ್ ಎಸ್ ಎಸ್ ನ ಒಂದು ನಿರಾಸಕ್ತಿಯ ಕಾರಣದಿಂದ ಬಿ ಜೆ ಪಿಯ ಕೋರ್ ವೋಟರ್ಗಳು ಸ್ವಲ್ಪ ಮಟ್ಟಿಗೆ ಆಸಕ್ತಿಯನ್ನು ಕಳೆದುಕೊಂಡಿದ್ದರಿಂದ ಸುಮಾರು ಅರವತ್ತರವತ್ತೈದು ಸೀಟ್ಗಳು ಬಿ ಜೆ ಪಿ ಕಡಿಮೆ ಆಯಿತು. ಮುನ್ನೂರ ಮೂರಿದ್ದರು, ಎರಡುನೂರ ನಲ್ವತ್ತಕ್ಕೆ ಬಂದರು. ಅದಾದ ಮೇಲೆ ಹರಿಯಾಣದ ಚುನಾವಣೆಯಲ್ಲಿ ಬಿ ಜೆ ಪಿ ನಾಯಕರು ಹೋಗಿ ಹೇಳಿದರು, ಇಲ್ಲ ನೀವು ಆರ್ ಎಸ್ ಎಸ್ನವರು ಭಾಳ ಆ್ಯಕ್ಟಿವ್ ರೋಲ್ ನಿಭಾಯಿಸಬೇಕು ಅಂದಾಗ ಹರಿಯಾಣದಲ್ಲಿ ಆರ್ ಎಸ್ ಎಸ್ ರೋಲ್ ನಿಭಾಯಿಸ್ತು. ಮಹಾರಾಷ್ಟ್ರದಲ್ಲಿ ಉಪೇಂದ್ರ ಲಿಮೆ ಆರ್ ಎಸ್ ಎಸ್ನ ಸರಸಹಕಾರ್ಯವಿದ್ದಾರೆ, ಅತುಲ್ ಲಿಮೆ ಸಾರಿ, ಅವರು ಆಸಕ್ತಿಯನ್ನು ವಹಿಸಿ ನಲವತ್ತು ಸಾವಿರ ಕಾರ್ನರ್ ಮೀಟಿಂಗ್ಸ್ಗಳನ್ನು ಮಾಡಿದರು. ನಿಮ್ಗೆ ನೆನಪಿದ್ರೆ ಹರಿಯಾಣ ಮತ್ತು ಮಹಾರಾಷ್ಟ್ರದ ಚುನಾವಣೆಯ ನಂತರ ಅನೇಕ ಬಿ ಜೆ ಪಿ ನಾಯಕರು the real winner ಅಂತ ಸ್ವಯಂ ಸೇವಕರೊಬ್ಬರು ಸೈಕಲ್ ಹೊಡಿತಕ್ಕಂಥ ಒಂದು ಫೋಟೋವನ್ನು ಕೂಡ ಬಿ ಜೆ ಪಿ ನಾಯಕರು ಟ್ವೀಟ್ ಮಾಡಿದರು. ದಿಲ್ಲಿಯ ಗೆಲುವಿನಲ್ಲೂ ಕೂಡ ಒಂದು ದೊಡ್ಡ ಪಾತ್ರ ಆರ್ ಎಸ್ ಎಸ್ನದ್ದಿತ್ತು. ಆ ಕಾರಣದಿಂದ ಆರ್ ಎಸ್ ಎಸ್ ನಾಳೆ ಸ ನೋಡಿ, ಬಿ ಜೆ ಪಿಯಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದಕ್ಕಿಂತ ಪಾರ್ಟಿ ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಭಾಳ ಕುತೂಹಲ ಇರುತ್ತೆ. ಅದಕ್ಕೆ ಮುಖ್ಯ ಕಾರಣ ಸಂಘಟನೆ ಕೈಯಲ್ಲಿ. ಯಾಕಂದರೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ಜೀವಾಳವೇ ಸಂಘಟನೆ. ಆ ಸಂಘಟನೆಯ ಕರ್ಣಧಾರತ್ವವನ್ನು ಯಾರು ವಹಿಸ್ತಾರೆ ಅಂತಕ್ಕಂಥದ್ದು ಬಿ ಜೆ ಪಿ ಅಂಥ ಕೇಡರ್ ಬೇಸ್ಡ್ ಪಾರ್ಟಿಯಲ್ಲಿ ಭಾಳ ಮು ಸಿ ಪಿ ಎಮ್ಗೆ ಹೆಂಗೆ ಜನರಲ್ ಸೆಕ್ರೆಟರಿ ಯಾರು ಅನ್ನೋದು ಭಾಳ ಭಾಳ ಮುಖ್ಯ ಇರುತ್ತೆ ಸಿ ಪಿ ಎಮ್ನಲ್ಲಿ.
ಹ್ಮ್ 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 ಹ್ಮ್
ಈಗ ಕಾಂಗ್ರೆಸ್ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅಧ್ಯಕ್ಷರಾದರೂ ಕೂಡ ಎಲ್ರಿಗೂ ಗೊತ್ತಿದೆ the real power lies with Gandhi family.
Right
But B J ಪಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅಂತಕ್ಕಂಥದ್ದು ಭಾಳ ಮುಖ್ಯ ಇರುತ್ತೆ. ಕುತೂಹಲ ಏನು, ಭಾಳ ಸಿಂಪಲ್ ಟರ್ಮಿನಾಲಜಿಯಲ್ಲಿ ಹೇಳೋದಾದರೆ, ದೈನಂದಿನ ಎಲ್ಲ ನಿರ್ಣಯಗಳಲ್ಲೂ ಮೋದಿ ಅಮಿತ್ ಶಾ ಮಾತು ಕೇಳುವವರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರ, ಅಥವಾ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳುವಾಗ ಮೋದಿ ಅಮಿತ್ ಶಾ ಅವರ ಜೊತೆ ಜೊತೆಗೆ ಆರ್ ಎಸ್ ಎಸ್ನ ಅಭಿಪ್ರಾಯವನ್ನು ಕೇಳಿ ಬೇರೆಯವರ ಅಭಿಪ್ರಾಯವನ್ನು ಕೇಳುವವರು ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ.
ರೈಟ್
ಈ ಕುತೂಹಲ ಬಿ ಜೆ ಪಿಯಲ್ಲಿ ಮತ್ತು ಬಿ ಜೆ ಪಿಯನ್ನು ಕವರ್ ಮಾಡುವ ನನ್ನಂಥ ಪತ್ರಕರ್ತರಲ್ಲಿ ಜಾಸ್ತಿ ಇದೆ.
ರೈಟ್ ಇನ್ನು ರಾಜ್ಯಗಳಿಗೆ ಬರೋಣ. ನಾವು ಪ್ರ ದಿನ ಬೆಳಗಾದ್ರೆ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದೀವಿ. ವಿಜಯೇಂದ್ರ ಯತ್ನಾಳ್ ವಿಜಯೇಂದ್ರ ಯತ್ನಾಳ್ ರೇಣುಕಾಚಾರ್ಯ ಒಂದು ಹೇಳಿಕೆ ಕೊಟ್ಟರು, ಮತ್ತೊಂದು ಕಡೆ ಇನ್ನೊಬ್ರು ಇನ್ನೊಂದು ಹೇಳಿಕೆ ಕೊಟ್ಟರು ಅಂತ ಮಾತಾಡ್ತಾ ಇದ್ದೀವಿ. ಆದರೆ ನಾವು ಈಗಾಗಲೇ ನಾವು ವೀಕ್ಷಕರಿಗೆ ತಿಳಿಸಿದ್ವಿ ಯಾವ್ಯಾವ ರಾಜ್ಯಗಳಲ್ಲಿ ಬಿಜೆಪಿಗೆ ತಲೆನೋವಿದೆ ಅಂತ. ಮಾತಾಡ್ತಾ ಹೋಗೋಣ. ಕರ್ನಾಟಕಕ್ಕಿಂತ ನನಗೆ ಜಾಸ್ತಿ ಇಂಟ್ರೆಸ್ಟ್ ಇರೋದು ಉತ್ತರ ಪ್ರದೇಶ ಭಾಗದಲ್ಲಿ. ಉತ್ತರ ಪ್ರದೇಶ ಮತ್ತು ಇತರ ರಾಜ್ಯಗಳಲ್ಲಿ ಇವಾಗ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಈ ಬಣ ಬಡಿದಾಟ.
ನೋಡಿ, ಉತ್ತರ ಪ್ರದೇಶದಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಒಂದು ಹಂತದ ಬಣ ಬಡಿದಾಟ ಸ್ಪಷ್ಟವಾಗಿದೆ.
ಹ್ಮ್
ಅಲ್ಲಿ ಯೋಗಿ ಆದಿತ್ಯನಾಥ್ರನ್ನು ನರೇಂದ್ರ ಮೋದಿ ಮತ್ತು ಆರ್ ಎಸ್ ಎಸ್ ಬಯಸ್ತಾ ಇತ್ತು ಅವರು ಮುಖ್ಯಮಂತ್ರಿ ಆಗಬೇಕು ಅಂತ. ಆದರೆ ಅಲ್ಲಿ ಸಂಘಟನೆ ಯೋಗಿ ಆದಿತ್ಯನಾಥರ ಕೈಯಲ್ಲಿರಲಿಲ್ಲ. ಕೇಶವ ಪ್ರಸಾದ್ ಮೌರ್ಯ ಎರಡು ಸಾವಿರದ ಹದಿನೇಳರಲ್ಲಿ ಅಧಿಕಾರಕ್ಕೆ ಬಂದಾಗ ಅವರು ಅಧ್ಯಕ್ಷರಾಗಿದ್ದರು. ಸುನೀಲ್ ಬನ್ಸಲ್ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನಿಂದ ರಾಜಸ್ಥಾನದಿಂದ ತಂದು ಅವರನ್ನು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಮಾಡಲಾಯಿತು.
ಮೀಡಿಯಾ ರಿಪೋರ್ಟ್ಸ್ಗಳು ಹೇಳ್ತಾ ಇದ್ವು ಯೋಗಿ ಆದಿತ್ಯನಾಥ್ ಮತ್ತು ಸುನೀಲ್ ಬನ್ಸಲ್ ನಡುವೆ ತಿಕ್ಕಾಟ ನಡೀತು. ಸುನೀಲ್ ಬನ್ಸಲ್ರನ್ನು ಅಲ್ಲಿಂದ ತೆಗೆದು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿ ದಿಲ್ಲಿಗೆ ಕರೆತರಲಾಯಿತು. ಈಗ ಮುಂದಿನ ರಾಜ್ಯಾಧ್ಯಕ್ಷರಲ್ಲಿ ಯಾರಾಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಸಹಜ ಕುತೂಹಲ ಇದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ವಿಧಾನಸಭಾ ಚುನಾವಣೆ ನಡಿಬೇಕಿದೆ. ಇಪ್ಪತ್ತೊಂಬತ್ತರ ಕನಸನ್ನು ಪುನರಪಿ ಬಿ ಜೆ ಪಿ ಕಾಣ್ತಾ ಇದ್ದರೆ ಅದಕ್ಕೆ ಉತ್ತರ ಪ್ರದೇಶದ ಗೆಲುವಾಗತ್ತೋ ಸೋಲಾಗತ್ತೋ ಸಮ್ಮಿಶ್ರ ಬರುತ್ತೋ, that is very very crucial for B J P in two thousand twenty seven. ನನಗನ್ಸುತ್ತೆ ಟೂ ತೌಸಂಡ್ ಟ್ವೆಂಟಿ ಸೆವೆನಲ್ಲಿ ಎರಡು ಚುನಾವಣೆಗಳು ಮುಂದಿನ ಬಿ ಜೆ ಪಿಯ ಭವಿಷ್ಯವನ್ನು ನಿರ್ಧರಿಸ್ತವೆ, ಒಂದು ಗುಜರಾತು, ಒಂದು ಉತ್ತರ ಪ್ರದೇಶ. ಆ ಕಾರಣದ ಉತ್ತರ ಪ್ರದೇಶದ ರಾಷ್ಟ್ರ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅಂತಕ್ಕಂಥದ್ರ ಬಗ್ಗೆ ಸಹ ಸಹಜವಾಗಿರ್ತಕ್ಕಂಥ ಕುತೂಹಲ ಇದೆ. ಅದಾದಮೇಲೆ ಮಧ್ಯಪ್ರದೇಶದ ಹೆಸರನ್ನು ನೀವು ಹೇಳ್ತಾ ಇದ್ದೀರಿ. ಮಧ್ಯಪ್ರದೇಶದಲ್ಲೂ ಕೂಡ ಶಿವರಾಜ್ ಸಿಂಗ್ ಚೌಹಾಣ್ರನ್ನು ದಿಲ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಮುಖ್ಯಮಂತ್ರಿಯಾಗಿ ಮೋಹನ್ ಯಾದವ್ ಇದ್ದಾರೆ. ಅಲ್ಲಿನ ಸಂಘಟನಾ ಕಾರ್ಯದರ್ಶಿ ಒಬ್ಬರು ದಕ್ಷಿಣ ಭಾರತದವರಿದ್ದರು, ನಂಗೆ ಹೆಸರು ನೆನಪಿಗೆ ಬರ್ತಾ ಇಲ್ಲ. ಅವರೀಗ ದಿಲ್ಲಿಯಲ್ಲಿ ಅವರನ್ನು ಕರೆಸ್ಕೊಳ್ಳಲಾಗಿದೆ, ಹೊಸ ಸಂಘಟನಾ ಕಾರ್ಯದರ್ಶಿ ಬಂದಿದ್ದಾರೆ. ಹೀಗಾಗಿ ವಿಷ್ಣುದತ್ ಶರ್ಮಾ ಅಲ್ಲಿ ರಾಜ್ಯ ಅಧ್ಯಕ್ಷರಾಗಿದ್ದರು, ಅವರೀಗ ಸಂಸದರು ಕೂಡ ಆಗಿದ್ದಾರೆ. ವಿಷ್ಣುದತ್ ಶರ್ಮಾ ಖಜುರಾಹೋದಿಂದ ಸಂಸದರು ಕೂಡ ಹೌದು. ಈಗ ಅವರನ್ನು ಬದಲಿಸಿ ಯಾರನ್ನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ಹೈಕಮಾಂಡ್ ಒಂದು ನಿರ್ಣಯವನ್ನು ಮಧ್ಯಪ್ರದೇಶದಲ್ಲಿ ತೆಗೆದುಕೊಳ್ಬೇಕು. ಇದರ ಜೊತೆ ಜೊತೆಗೆ ಈಗ ಮಹಾರಾಷ್ಟ್ರದಲ್ಲಿ ಮೊನ್ನೆ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆದ ನಂತರ ಅಲ್ಲಿ ಯಾರು ಹೊಸ ರಾಜ್ಯ ಅಧ್ಯಕ್ಷರು ಅಂತಕ್ಕಂಥದ್ರ ಬಗ್ಗೆ, ಯಾಕಂದರೆ ಬಾವನ್ಕುಳೆ ಮಂತ್ರಿ ಆದರು, ರಾಜ್ಯಾಧ್ಯಕ್ಷರಾಗಿದ್ದರು, ಅವರನ್ನು ಮಂತ್ರಿ ಮಾಡಿದ ನಂತರ ಹೊಸ ರಾಜ್ಯಾಧ್ಯಕ್ಷರು ಯಾರು ಅಂತಕ್ಕಂಥದ್ದು ತೀರ್ಮಾನ ಆಗಬೇಕು. ತೆಲಂಗಾಣದಲ್ಲಿ ಒಳ ಜಗಳ ಇವೆ, ನೀವು ಹೇಳ್ತಾ ಇದ್ರಿ. ತಮಿಳುನಾಡಿನಲ್ಲಿ ಇದೆ. ತಮಿಳುನಾಡಿನಲ್ಲಿ ಅಣ್ಣಾಮಲೈಗೂ ಮತ್ತು ಉಳಿದ ಬಿ ಜೆ ಪಿ ನಾಯಕರಿಗೂ ಒಬ್ರಿಗೊಬ್ರು ಯಾವುದೇ ತಾಳಮೇಳ ಇಲ್ಲ. ಅಣ್ಣಾಮಲೈ ಒಂದು ಸ್ವಲ್ಪ ಮಟ್ಟಿಗೆ ಏಕಾಂಗಿಯಾಗಿ ಹೋರಾಟ ಮಾಡುವ ಸ್ವಭಾವದವರು. ಅವರ ಇಡೀ political reading on aligning with A I D M K went wrong in Lok Sabha. ಲೋಕಸಭೆಯಲ್ಲಿ ಒಂದು ವೇಳೆ ಅವರು ಮೈತ್ರಿ ಮಾಡಿಕೊಂಡಿದ್ದರೆ ಡಿ ಎಮ್ ಕೆ ಒಂದು ಐದಾರು ಸೀಟ್ಗಳನ್ನಾದರೂ ಕಡಿಮೆ ಮಾಡ್ಬೋದಿತ್ತು. ಅಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚುನಾವಣೆ. ನೋಡಿ, ಪೊಲಿಟಿಕಲ್ ಪಾರ್ಟಿಗಳಲ್ಲಿ ರಾಜ್ಯಾಧ್ಯಕ್ಷರು ಯಾರಾಗಬೇಕು ಅಂತಕ್ಕಂಥದ್ರ ಬಗ್ಗೆ ಜಗಳ ಇರೋದೇನು ದೊಡ್ಡ ವಿಷಯ ಅಲ್ಲ. ಅಥವಾ ಈಗಿನ ಬಿ ಜೆ ಪಿ ಹೈಕಮಾಂಡ್ಗೆ ಯಾರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು ಭಾಳ ದೊಡ್ಡ ತಲೆನೋವಾಗಿದೆ ಅಂತಕ್ಕಂಥದ್ದಲ್ಲ. ಆದರೆ application of mind, election strategies, ಆ ದೃಷ್ಟಿಯಿಂದ ನನಗನ್ಸುತ್ತೆ ಈ ಈ ಬಜೆಟ್ ಅಧಿವೇಶನದ ನಂತರ ಈ ನಿರ್ಣಯಗಳನ್ನು B J P high command ತೆಗೆದುಕೊಳ್ಬೋದು. ಬಟ್ ನಾ ನಾವು ಅನೇಕ ಬಾರಿ ಡಿಸ್ಕಸ್ ಮಾಡಿದಂತೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಹೇಗೆ ನಡೆಯುತ್ತೆ, that is very crucial and interesting as far as national politics concerned.
hmm hmm
ಈಗ ನೀವು ಕರ್ನಾಟಕದ ಪಾಲಿಟಿಕ್ಸ್ ಮಾತಾಡುವಾಗ ಭಾವನಾ, ನೀವು ಯಾರೇ ಸಿಗಲಿ ಕೇಳುವ ಪ್ರಶ್ನೆ ಏನು ಹೇಳಿ, ನವೆಂಬರ್ನಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಇದೊಂದು ಪ್ರಶ್ನೆ.
ರೈಟ್ ಮುಖ್ಯಮಂತ್ರಿ ಆಗ್ತಾರೆ.
ಹಾಗೆ ರಾಷ್ಟ್ರೀಯ ರಾಜಕಾರಣವನ್ನು ಡಿಸ್ಕಸ್ ಮಾಡುವಾಗ ನಡ್ಡಾ ಜಾಗಕ್ಕೆ ಯಾರು ಬರ್ತಾರೆ ಅಂತಕ್ಕಂಥದ್ರ ಬಗ್ಗೆ ಭಾಳ ದೊಡ್ಡ ಕುತೂಹಲ ಇದೆ.
ರೈಟ್, ಇಂಟ್ರೆಸ್ಟಿಂಗ್ಲಿ ಇನ್ನೂ ಸ್ವಲ್ಪ ದಿನ ಕಾಯಬೇಕಾಗತ್ತೆ ಇದಕ್ಕೆ. ಇನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.